ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನಿಮ್ಮ ಪ್ರೀತಿ ಚಾನಲಾದ ಜೈ ಜವಾನ್ ಜೈ ಕಿಸಾನಿಂದ ಮತ್ತೊಂದು new holland dozer tractor ಮಾರಾಟಕ್ಕೆ ತಂದು ಫ್ರೆಂಡ್ಸ್, ನೀವೇನಾದರೂ ನಮ್ಮ ಚಾನಲ್ಗೆ ಹೊಸ ಭೇಟಿ ಕೊಟ್ಟಿದ್ದರೆ ಅಂಥವ್ರು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಮತ್ತು ಬಹಳ ದಿನದ ನಂತರ ಯೂಟ್ಯೂಬಲ್ಲಿ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾಯಿದ್ದೀವಿ. ತುಂಬ ದಿನ ಅಂದರೆ 2 ತಿಂಗಳ ಗ್ಯಾಪ್ ಇತ್ತು, ಅದಕ್ಕೋಸ್ಕರ ಇವತ್ತು ಮತ್ತೆ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾಯಿದ್ದೀವಿ. ವಿಶೇಷ ಏನಪ್ಪ ಅಂದ್ರೆ ಇವತ್ತು ಗಾಡಿ ಡೋಜರ್ ಗಾಡಿ ಒಳ್ಳೆ ಕಂಡೀಷನ್ ಇದೆ ಗಾಡಿ ಬಂದುಬಿಟ್ಟು. ಇನ್ನೊಂದು ವಿಷಯ ಏನಪ್ಪ ಅಂದ್ರೆ ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ಹ್ಯಾಂಡ್ ವಾಹನಗಳಿದ್ದರೆ ನಮ್ಮ ವಾಟ್ಸಪ್ ನಂಬರ್ ಶೇರ್ ಮಾಡ್ಬೋದು. ಹಾಗಾದರೆ ಈಗ ಇದ್ರ ಗಾಡಿ ಬಗ್ಗೆ ಸಂಪೂರ್ಣವಾದ ಮಾಹಿತಿ ನೋಡೋದಾದ್ರೆ ಪ್ರತಿಯೊಂದು ಇಂಚಿಂಚು ಮಾಹಿತಿ ಓನರ್ ವಾಯ್ಸಲ್ಲೇ ಒಂದು ಸಲ ಕೇಳಿಸ್ಕೊಂಡ್ಬಿಡೋಣ.
ಗಾಡಿ ಬಿಟ್ಟರೆ ಸರ್ ಯಾವ ಸರ್ ನ್ಯೂ ಹಾಲೆಂಡ್ ಒಳಗಿದೆ?
new Holland ರೀ, 5500 ರೀ.
ಅವ್ರು ಎಷ್ಟು HP ಬರುತ್ತೆ ಸರ್ ಇದು?
ಗಾಡಿ ರೀ?
ಹಾಂ ಸರ್.
55 HP ಬರುತ್ತೆ ರೀ.
55 HP ಬರುತ್ತೆ. ಇದ್ರ ಜೊತೆ ಸಾಮಾನು ಯಾವಾಗ ಬರ್ತಾವೆ ರೀ?
ಡೋಜರ ನೇಗಲ್ ರೀ.
ಡೋಜರ್ ನೇಗಿಲು ಬರ್ತಾರೆ ಸರ್. ಗಾಡಿ ಎಲ್ಲ ಆಕ್ಸಿಡೆಂಟ್ ಎಲ್ಲ ಹೋಗಿದ್ದು ಏನಾರ ಪ್ರಾಬ್ಲಮ್ ಆಗಿದ್ರೆ?
ಓ ರೀ.
ಗಾಡಿ ಎಲ್ಲಾರು ಆಕ್ಸಿಡೆಂಟ್ ಆಗಿದ್ದು ಐತಲ್ಲ ರೀ?
ಏ ಏನೂ ಇಲ್ಲ ರೀ.
ಏನಾಗಿಲ್ಲ ರೀ?
ಹಾಂ.
ಓಕೆ, ಮಾಡಲ್ ಯಾವ ಸರ್ ಗಾಡಿಗೆ? ಅಲ್ಲ, 15.
10ನೇ ರೀ. 10ನೇ ತಾರೀಕು ರೀ, 11ನೇ ತಿಂಗಳು ರೀ, 2010 ರೀ.
2010ರ ಮಾಡಲ್ ಅಲ್ಲ ಗಾಡಿ ಸರ?
ಹಾಂ ರೀ.
ಇದ್ರ ಜೊತೆ ಡೋಜರ ವಿತ್ ನೇಗ್ಲ ಬರುತ್ತೆ ರೀ.
ಹ್ಞೂ ರೀ.
ಒಳ್ಳೆ ಡಾಕ್ಯುಮೆಂಟ್ ಎಲ್ಲ ಕ್ಲಿಯರ್ ಅದಾವಲ್ಲ ರೀ?
ಹಾಂ, ಎಲ್ಲ ಕ್ಲಿಯರ್ ಐತೆ ರೀ.
ಡಾಕ್ಯುಮೆಂಟ್ ಎಲ್ಲ ಕ್ಲಿಯರ್ ಅದಾವಲ್ಲ ಸರ್?
ಹಾಂ.
ಓಕೆ ಓಕೆ ಸರ್. ಒಳ್ಳೆ ಗಾಡಿ ಲೊಕೇಶನ್ ಬರ್ತೀರಿ ಇದು?
ಲೊಕೇಶನ್ ಬಿಜಾಪುರ ರೀ.
ಬಿಜಾಪುರ ಬರುತ್ತಲ್ಲ ಸರ್?
ಹಾಂ ರೀ.
ಓಕೆ, ಟೈರ್ ಎಷ್ಟು ಪರ್ಸೆಂಟೇಜ್ ಅದಾವೆ ರೀ?
ಟೈರ್ ಈಗ ಭಾಳ ಅಂದ್ರೆ ಒಂದು ಇಂಚ್ ಅದಾವೆ ನೋಡಿರಿ, ಒಂದು ಇಂಚ್.
ಅಂದ್ರೆ ಟೋಟಲಿ ಒಂದು 90% ಹೋಗ್ಯಾವ ರೀ ಟೈರ್?
ಹಾಂ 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 ರೀ.
ಹಾಂ, ಓಕೆ ಓಕೆ ಸರ್, ಆಯ್ತಾ ಸರ.
ಮುಂದಿನ ಅಂತ್ರ ಕೇಸಿಂಗ್ ಅದಾವೆ ರೀ, ಹಿಂದಿನ ರಿಮೋಟ್ ಅದಾವೆ ರೀ, ಒಂದು ಇಂಚ್ ಅದಾವೆ ರೀ.
ಆಯ್ತಾ ಸರ್, ಆಯ್ತು ಆಯ್ತು ರೀ. ಫೈನಲ್ ಪ್ರೈಸ್ ಒಂದು ಹೇಳಿಬಿಡ್ರಲ್ಲ ರೀ, ಎಷ್ಟಾಗತ್ತೆ ಇದು?
4.5 ಹೇಳಕತ್ತೀವಿ ರೀ.
ಹಾಂ ಸರ.
ಅದೇನು ನಿಮ್ಗೆ ಇದಕ್ಕೆ ಬಂದಿಂದ ಒಂದು ಸ್ವಲ್ಪ ಕಮ್ಮಿ ಮಾಡಿ ಕೊಡ್ತೀನಿ ರೀ.
ಓ, 2010ರ ಮಾಡಲ್ ಭಾಳ ಆಗುಲ್ಲ ರೀ ಗಾಡಿದು ರೀ ರೇಟ್ ರೀ?
ಡಿಮಾಂಡ್ ಭಾಳ ಐತ್ರಿ ಸರ ಗಾಡಿಗಳ್ದು. ಈಗೇನು ಹೊಸ ಗಾಡಿ ಏನು ಬಂದೈತಲ್ಲ ರೀ, ಇದು GST ಮಾಡಿ ಗಾಡಿ ರೇಟ್ ಟೋಟಲ್ 9.5 ಇಟ್ಬಿಟ್ಟಾನ ರೀ.
ಡಿಮ್ಯಾಂಡ್ ಐತ್ರಾ? ಹಾಂ ರೀ. ಹಾಂ, 9.5 ಅಂದ್ರೆ 2010ರ ಮಾಡಲ್ ಅಂದ್ರೆ ರೀ, ಆ ಟೋಟಲಿ 15 ವರ್ಷ ಆತು ರೀ ಗಾಡಿ. ಇನ್ನು ಇದೊಂದು ವರ್ಷ ಮುಗೀತಂದ್ರೆ.
ಹಾಂ, ಇದೊಂದು ವರ್ಷ ಮುಗೀತಂದ್ರೆ ಈಗ ಅವ್ರ ಹೆಸ್ರಲ್ಲಿ ಆಗಿರ್ತಲ್ಲ ರೀ, ರೀಪಾಸಿಂಗ್ ಮಾಡೋದು ಹತ್ತದಿಲ್ಲ ರೀ.
ಹಾಂ, ಆಯ್ತು ಸರ್, ಆಯ್ತು ರೀ.
ಹಾಂ ರೀ.
ನೋಡಿ ರೇಟ್ ಬಗೆಹರಿಸಿ ಕೊಡಿರಿ, ಒಂದು ರೇಟ್ ಮಾಡಿ ಹಾಕಿರ್ತೇನೆ ರೀ.
ಹಾಂ, ಆತು ರೀ, ಅದಕ್ಕೇನಿಲ್ಲ ರೀ. ನೀವು ನಿಮ್ಮ ಚಾನಲಿಗೆ ಬಂದಿದ್ದು ಕಮ್ಮಿ ಮಾಡಿ ಕೊಡ್ತೀನಿ ಅಂತ ಹೇಳಿನಲ್ಲ ರೀ ಸರ್.
ಹಾಂ, ಆಯ್ತು ಸರ್, ಹಾಕಿರ್ತೇನೆ ತಗೋರಿ ಸರ್ ಹಂಗಾರೆ.
ಹಾಂ ರೀ.
ಓಕೆ, ಮಾರಿದ ಮ್ಯಾಗ ಒಂದು ಸಲ ಫೋನ್ ಮಾಡಿರಿ, ನಂಬರ್ ತೆಗ್ಸಕ್ಕೆ ಕಂಟಿನ್ಯೂ ಫೋನ್ ಬರ್ತಾವೆ ನಿಮ್ಗೆ ಅದಕ್ಕೆ.
ಹ್ಞೂ, ಆಯ್ತು ತಗೊಳ್ರಿ.
ಓಕೆ ಸರ್, ಇದಕ್ಕೆ 50 ರೂಪಾಯಿ ಇದಕ್ಕೆ ಪೇ ಮಾಡಿ ಸರ. ಪೇ ಮಾಡಿದ ಮ್ಯಾಗ ಒಂದು ಸಲ ಸ್ಕ್ರೀನ್ಶಾಟ್ ಕಳಿಸ್ರಿ ಸರ.
ಹಾಂ, ಆತು ತಗೊಳ್ರಿ ಸರ್.
ಡೀಟೇಲ್ ವಿಡಿಯೋ ಎಲ್ಲ ಎಡಿಟ್ ಮಾಡಿಟ್ಟಿರ್ತೇನೆ ರೀ, ನೀವು ಕಳ್ಸುತ್ತಲೇ ನಾನು ಅಪ್ಲೋಡ್ ಮಾಡಿಬಿಡ್ತೇನೆ ರೀ. 2 GB internet ಹಾಕ್ಕೊಳ್ಳೇಬೇಕು ನಾನು ನಿಮ್ಮ ವಿಡಿಯೋ ಅಪ್ಲೋಡ್ ಮಾಡ್ಬೇಕಂದ್ರೆ ರೀ.
ಹಾಂ, ಆತು ತಗೊಳ್ರಿ ಸರ್.
Okay sir, okay.
ಹಾಂ.
ಗಾಡಿ ಬಗ್ಗೆ ಸಂಪೂರ್ಣವಾದ ಮಾಹಿತಿ ನೀವು ತಿಳ್ಕೊಂಡ್ರೆ ಅಂತ ನೀವು ಒಂದು ವೇಳೆ ತಿಳಿಯದೆ ಹೋದರೆ ಕೆಳಗಿರುವ ಮಾಲಕರ ನಂಬರಿಗೆ ಕಾಲ್ ಮಾಡಿಬಿಟ್ಟು ಸಂಪೂರ್ಣವಾದ ಮಾಹಿತಿ ತಿಳ್ಕೊಬೋದು. ಹಾಗೆ ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ಹ್ಯಾಂಡ್ ವಾಹನಗಳಿದ್ದರೆ ನಮ್ಮ ವಾಟ್ಸಪ್ ನಂಬರ್ ಸೆಂಡ್ ಮಾಡ್ಬೋದು. ನಿಮ್ಮ ಮನೆಯಲ್ಲಿ ಕುಂತ್ಕೊಂಡು ನಿಮ್ಮ ಗಾಡಿಗಳನ್ನ ಮಾರಾಟ ಮಾಡ್ಬೋದು. ಯಾವುದೇ ರೀತಿಯ ಏಜೆಂಟ್ ಇಲ್ಲದೆ ನೇರವಾಗಿ ಮಾರಾಟ ಮಾಡೋದ್ರಿಂದ ಹೆಚ್ಚಿನ ಲಾಭ ಕೂಡ ಸಿಗುತ್ತೆ. ಇನ್ನು ಕೊಂಡ್ಕೊಳ್ಳುವವರಿಗೆ ರೈತರಿಂದ ರೈತರಿಗೆ ನೇರವಾಗಿ ಸಿಗುವುದರಿಂದ ಅಲ್ಲಿ ಕೂಡ ನಿಮ್ಗೆ ಯಾವುದೇ ಮೋಸ ವಂಚನೆಗಳು ಆಗದೆ ಒಳ್ಳೆಯ ಬೆಲೆಗಳಲ್ಲಿ ಗಾಡಿಗಳು ಇಲ್ಲಿ ನಮ್ಮ ಚಾನಲಲ್ಲಿ ಸಿಗ್ತಾವಂತಲೇ ಹೇಳ್ಬೋದು. ಇನ್ನೊಂದು ವಿಷಯ ಏನಪ್ಪ ಅಂದರೆ, ಯಾರು ಕೂಡ ಆನ್ಲೈನ್ ಪೇಮೆಂಟ್ ಆಗಲಿ ಅಡ್ವಾನ್ಸ್ ಪೇಮೆಂಟಲ್ಲಿ ಮಾಡೋಕೆ ಹೋಗ್ಬೇಡಿ. ಗಾಡಿ ಸ್ಥಳಕ್ಕೆ ಹೋಗ್ಬಿಟ್ಟು ಗಾಡಿಗಳನ್ನ ಸರಿಯಾಗಿ ಚೆಕ್ ಮಾಡಿಬಿಟ್ಟು ಗಾಡಿಗಳನ್ನು ತಗೊಳ್ಳಿ ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಆಗೋಣ. Thank you for watching. ನಮಸ್ಕಾರ.